Hi, hello, welcome back to Halli Meshtru English YouTube Channel. ಇವತ್ತಿನ ಒಂದು ಕ್ಲಾಸಲ್ಲಿ ದಿನನಿತ್ಯದಲ್ಲಿ ಮಾತಾಡತಕ್ಕಂಥ English ಫ್ರೇಸಸ್ಗಳನ್ನು, ಅವುಗಳನ್ನು ಇಂಗ್ಲಿಷಲ್ಲಿ ಹೇಗೆ ಬಳಸೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಯಾರು ನಮ್ಮ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಅದೇ ರೀತಿ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ನಾವು ಮಾಡ್ತಕ್ಕಂಥ ವಿಡಿಯೋಗಳು ಹೇಗೆ ಬರುತ್ತವೆ ಅನ್ನೋದನ್ನು ಕೂಡ ನಿಮ್ಮ ಕಮೆಂಟ್ ಮುಖಾಂತರ ತಿಳಿಸಿ, so that we can also improve ourself. Without any further delays, let's get into the class. ಇಲ್ಲಿ ಒಂದು ಸ್ಟ್ರಕ್ಚರ್ ಅನ್ನು ಬರೆದಿದ್ದೀನಿ. ಏನಂತಂದ್ರೆ, if possible plus V1, ಅಂದ್ರೆ ಬೇಸ್ ಫಾರ್ಮ್. ಈ ವರ್ಬ್ನ ಬೇಸ್ ವರ್ಬ್ ಅಂತ ಕರಿತೇವಲ್ಲ, go, sing, write, call, come, listen, ಇವುಗಳನ್ನ ಬೇಸ್ ವರ್ಬ್ಗಳಂತ ಕರಿತೇವೆ. ಅವುಗಳನ್ನ V1 ಫಾರ್ಮ್ಗಳಂತ ಕರಿತೇವೆ. ಅಂದ್ರೆ ಅಲ್ಲಿಂದನೇ ಆ ವರ್ಬ್ಗಳು ಸ್ಟಾರ್ಟ್ ಆಗೋದು. ಅವಕ್ಕೆ ಅವು ಬೇಸ್ ವರ್ಬ್ಗಳಂತ ನಾವು ಕರಿತೇವೆ. If possible, possible ಅಂತ ನಾವು ಮಾತಾಡ್ತಿರೋ, ಪಾಸಿಬಲ್ ಆದ್ರೆ, ಸಾಧ್ಯವಾದ್ರೆ ಅಂತ ಹೇಳ್ತೇವಲ್ವ, ಒಂದ್ ವೇಳೆ ಸಾಧ್ಯವಾದ್ರೆ ಅಂತ ಅರ್ಥ, ಸಾಧ್ಯವಾದ್ರೆ ಅಂತ ಅರ್ಥ ಆಗುತ್ತೆ. ಅದ ನಂತರ ಬರ್ತಕ್ಕಂಥದ್ದು ವರ್ಬನ್ ಯಾವ ರೀತಿ ಮಾಡಬೇಕು? V1 ಅನ್ನ ಬಳಸಿ ಹೇಳಬೇಕು. ಇಲ್ಲಿ ನೋಡಿ, ಒಂದೊಂದಾಗಿ ನೋಡ್ತಾ ಹೋಗೋಣ. ಸಾಧ್ಯವಾದ್ರೆ ನನಗೆ ಫೋನ್ ಮಾಡು. ನಾವು ಕೆಲವೊಂದು ಸಂದರ್ಭದಲ್ಲಿ ಹೇಳ್ತಿರ್ತೀವಿ ಮತ್ತೊಬ್ಬ ವ್ಯಕ್ತಿಗೆ, ನಿನಗೆ ಇವತ್ತು ಸಾಧ್ಯವಾದ್ರೆ ನನಗೆ ಫೋನ್ ಮಾಡು, ಸಾಧ್ಯವಾದ್ರೆ ಮನೆಗೆ ಬಾ. ಸೊ ಹೇಳ್ತಿರ್ತೀವಲ್ವ ಈ ತರ, ಅವುಗಳನ್ನ ಹೇಗೆ ಹೇಳೋದನ್ನ ಈ ಒಂದು ಕ್ಲಾಸಲ್ಲಿ ನೋಡೋಣ. ಸಾಧ್ಯವಾದ್ರೆ ಇವತ್ತೇ ಕೆಲಸವನ್ನ ಮುಗಿಸಿದು. ಇವತ್ತೇ ಸಾಧ್ಯವಾದ್ರೆ ನಿನ್ನ ಕೆಲಸವನ್ನ ಇವತ್ತೇ ಮುಗಿಸು. ಸಾಧ್ಯವಾದ್ರೆ ಇನ್ನೊಂದು ಸಾರಿ ಭೇಟಿಯಾಗು. ನಿನಗೇನಾದ್ರೂ ಸಾಧ್ಯ ಆದ್ರೆ, ಪಾಸಿಬಲ್ ಆದ್ರೆ ಇನ್ನೊಂದು ಸಾರಿ ಭೇಟಿಯಾಗು. ಸಾಧ್ಯವಾದ್ರೆ ಇವತ್ತೇ ಊರಿಗೆ ಹೊರಡು. ನೀನು ಸಾಧ್ಯ ಅನಿಸಿದ್ರೆ ನಿನಗೆ ಇವತ್ತೇ ಊರಿಗೆ ಹೊರಟು ಬಂದ್ಬಿಡು. ಸಾಧ್ಯವಾದ್ರೆ ಇವತ್ತು ಮನೆಗೆ ಬಾ. ನಿಮ್ಗೆ ಸಾಧ್ಯ ಆದ್ರೆ ಇವತ್ತು ಮನೆಗೆ ಬಾ. ಸಾಧ್ಯವಾದ್ರೆ ಇವತ್ತೇ ದುಡ್ಡು ಕಟ್ಟಿಬಿಡು. ತುಂಬಾ ಲೇಟ್ ಆಗುತ್ತೆ, ಫೈನ್ ಆಗುತ್ತೆ. ಇವತ್ತು ಎಷ್ಟು ಸಾಧ್ಯವಾಗುತ್ತೋ ಅಷ್ಟೇ ಕಟ್ಬಿಡು ಇವತ್ತು. ಸಾಧ್ಯವಾದ್ರೆ ಇವತ್ತೇ ಕೆಲಸಕ್ಕೆ ಸೇರ್ಕೋ. ಯಾಕೆ ಡಿಲೇ ಮಾಡ್ತೀಯಾ? ಕೆಲಸ ಸಿಕ್ಕಿದೆ ತಾನೇ. ಸಾಧ್ಯವಾದ್ರೆ ಇವತ್ತೇ ಡ್ಯೂಟಿಗೆ ಜಾಯಿನ್ ಆಗ್ಬಿಡು. Why don't you late? ಸಾಧ್ಯವಾದ್ರೆ ನಾನು ನಿನಗೆ ಚಾಕ್ಲೇಟ್ ತರ್ತೀನಿ. ನನಗೇನಾದ್ರೂ ಟೈಮ್ ಸಿಕ್ಕರೆ, ಸಾಧ್ಯ ಆದ್ರೆ ನಾನು ಚಾಕ್ಲೇಟ್ ತರ್ತೀನಿ. ನೋಡೋಣ, ಇವುಗಳನ್ನು ಒಂದೊಂದಾಗಿ ಹೇಗೆ ಮಾಡೋದು ಅನ್ನೋದನ್ನ ದಯವಿಟ್ಟು ನೋಟ್ಸ್ ಮಾಡಿ ಇಟ್ಕೊಳ್ಳಿ. ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ ನಾನು ವಿಡಿಯೋ ನೋಡ್ಕೋತಾ. ಅಂದ್ರೆ ಏನಾಗುತ್ತೆ, ನೀವು ಕೂಡ English ಅನ್ನು ಕರೆಕ್ಟ್ ಆಗಿ ಕಲಿಬಹುದು. ಮೊದಲಿಗೆ ಬರ್ತಕ್ಕಂಥದ್ದು if possible.
If possible ನೋಡಿ, ಕರೆ ಮಾಡು ಅಂತ ಫೋನ್ ಮಾಡು. Call me. ನೋಡಿ ಎಷ್ಟು ಸಿಂಪಲ್ ಆಗಿದೆ. If possible, call me. ಸಾಧ್ಯವಾದ್ರೆ ನನಗೆ ಕರೆ ಮಾಡು ಅಥವಾ ಫೋನ್ ಮಾಡು. ಇಷ್ಟೇ ಇರೋದು. ಏನು ಯಾವುದೋ ಡಿಫಿಕಲ್ಟ್ ಆಗಿರ್ತಕ್ಕಂಥದ್ದಲ್ಲ, ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ಸ್ಟ್ರಕ್ಚರ್ನೇ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ನೆಕ್ಸ್ಟ್ ನೋಡೋಣ. ಮತ್ತೆ if possible ಅನ್ನೋದು ಮೊದಲಿಗೆ ಬರೀರಿ. If possible, finish the work today itself. ಅಂದ್ರೆ ಇವತ್ತೇ ಕೆಲಸವನ್ನ ಮುಗಿಸು, ಅಂದ್ರೆ ಸಾಧ್ಯವಾದ್ರೆ ಇವತ್ತೇ ಕೆಲಸವನ್ನ ಮುಗಿಸು. Don't it postpone to tomorrow. ನಾಳೆಗೆ ಅದನ್ನ ಮುಂದೆ ಹಾಕಬೇಡ ಅಂತ ಅರ್ಥ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ. If possible, if possible ಇನ್ನೊಂದು ಸಾರಿ ಭೇಟಿಯಾಗು. Meet me another time. ಇನ್ನೊಂದು ಸಾರಿ ಭೇಟಿಯಾಗು. ಒನ್ಸ್ ಅಗೇನ್ ಅಂತಂದ್ರು ಹೇಳಿದ್ರು ಸರಿ, ಇನ್ನೊಂದು ಸಾರಿ ಭೇಟಿಯಾಗು. If possible, meet me another time. ಇನ್ನೊಂದು ಸಾರಿ ಭೇಟಿಯಾಗು. If possible, if possible, return to native. ಇವತ್ತೇ ಮರಳಿ ಬಂದ್ಬಿಡು, ಸಾಧ್ಯವಾದರೆ ಇವತ್ತೇ ಊರಿಗೆ ಹೊರಟು. Return to native. Next ನೋಡಿ, ಸಾಧ್ಯವಾದರೆ ಇವತ್ತೇ ಮನೆಗೆ ಬಾ. If possible, come home today. ನೋಡಿ, if possible, come home today. ಇಲ್ಲಿ ಕಮ್ ಟು ಅನ್ನೋಂಗಿಲ್ಲ, ಹೌಸ್ ಬಂದಾಗ ಟು ಅಂತ ಹೇಳಬೇಕು. ಯಾಕಂದ್ರೆ ಅದು ಕಮ್ ಬಂದಾಗ ಯಾವಾಗಲೂ ಹೋಮ್ ಅಂತಾನೆ ಬರಬೇಕು. If possible, come home today. ಸಾಧ್ಯವಾದರೆ ಇವತ್ತೇ ಮನೆಗೆ ಬಾ.
ಇಲ್ಲಿ ನೋಡಿ, ಒಂದು ನಿಮಿಷ. Pay the amount ಹೀಗಾದ್ರೂ ಸರಿ. Deposit the money today if possible, ಹಾಗೆ ಕೂಡ ನಾವು ಹೇಳ್ಬೋದು. ನೋಡಿ, pay the amount, deposit the money today if possible. ಸಾಧ್ಯವಾದರೆ ಇವತ್ತೇ ದುಡ್ಡು ಕಟ್ಟಿಬಿಡು. ಈಗ ಹೇಳಿದ್ರು ಸರಿ, ಪಾಸಿಬಲ್ ಎಂಡ್ ಹೇಳಿದ್ರು ಏನು ತಪ್ಪಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಸಾಧ್ಯವಾದರೆ ಇವತ್ತೇ ಕೆಲಸಕ್ಕೆ ಸೇರ್ಕೋ. Join the work. Join the work today if possible. Join the work today if possible. ಸಾಧ್ಯವಾದರೆ ಇವತ್ತೇ ಕೆಲಸಕ್ಕೆ ಸೇರ್ಕೋ. I will bring chocolate. I will bring chocolate if possible. I will bring chocolate if possible. ಸಾಧ್ಯವಾದರೆ ನಾನು ನಿನಗೆ ಚಾಕ್ಲೇಟ್ ಅನ್ನ ತರ್ತೀನಿ. ನೋಡಿದ್ರಲ್ಲ, if possible ಮತ್ತೆ ಬೇಸ್ ವರ್ಬ್ ಅನ್ನು ಬಳಸಿ ಕನ್ನಡದಿಂದ English ಅನ್ನು ಹೇಗೆ ಕಲಿಯೋದು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡಿದ್ರಿ. ಸಾಧ್ಯವಾದರೆ ಈ ವಿಡಿಯೋವನ್ನ ನೋಡಿ. ಸಾಧ್ಯವಾದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಹೇಗೆ ಬಂತು ಅನ್ನೋದನ್ನ. ಓಕೆ, ನಾಳೆ ಒಂದು ಇದೇ ರೀತಿ ಒಂದು ಕಂಟೆಂಟ್ ಜೊತೆಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋಗಳನ್ನು ನೋಡ್ತಾ ಇರಿ, ಅದೇ ರೀತಿ ಶೇರ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬರುತ್ತೆ ಅನ್ನೋದನ್ನು ಕೂಡ ನೀವು ತಿಳಿಸ್ಬೋದು. Okay, let's meet in the next class. Thank you.